ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಗಂಡ ಹೆಂಡತಿ ನಡುವೆ ಮನಸ್ತಾಪಗಳು ಹೆಚ್ಚಾಗಿದೆಯಾ? ತುಂಬ ಕಲಹಗಳಾಗ್ತಾ ಇದೆಯಾ? ಸೊ ನಮಗೆ ಎಸ್ಪೆಷಲಿ ಇವಾಗ ಟ್ರೆಂಡ್ ಏನು ಅಂದರೆ ಮಾನಸಿಕ ಟಾರ್ಚರ್ಗಳು. ಜಾತಕದಲ್ಲಿ ಕೆಲವೊಂದು ಮನೆಗಳು ಆ್ಯಕ್ಟಿವೇಟ್ ಆಗಿಬಿಟ್ರೆ ಮಾನಸಿಕ ಟಾರ್ಚರ್ ಜಾಸ್ತಿ ಇರುತ್ತೆ. ಆ ಮನೆಗಳೇ ನಮಗೆ ಮೂರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಇವು ಮಾನಸಿಕ ಟಾರ್ಚರ್ ಮನೆಗಳು. ನೆಗೆಟಿವ್ ಹೌಸಸ್ ಅಂತಲೂ ಕೂಡ ಕರಿತೀವಿ. ಮೂರನೇ ಮನೆ, ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಈ ನಾಲ್ಕು ಮನೆಗಳನ್ನ ಜ್ಯೋತಿಷ್ಯದಲ್ಲಿ ನೆಗೆಟಿವ್ ಹೌಸ್ ಅಂತ ಕರಿತೀವಿ. ಏಕೆಂದರೆ ಕಷ್ಟ ಕೊಡ್ತಕ್ಕಂಥ ಮನೆಗಳು, ಹಿಂಸೆ ಮಾಡ್ತಕ್ಕಂಥ ಮನೆಗಳು. ಇಲ್ಲಿ ಎಸ್ಪೆಷಲಿ ಮದುವೆ ಜೀವನ ಅಂತ ತೊಗೊಂಡಾಗ ಆರನೇ ಮನೆ ಬ್ಯಾಡ್ ಅಂತ ಹೇಳ್ತೀವಿ. Sixth house is very bad. ಆದರೆ ಅದನ್ನು ಪಕ್ಕಕ್ಕಿಡಿ. ಕೆಲವೊಂದಿರುತ್ತೆ, ನನ್ನ ಗಂಡ ಸರಿ ಇಲ್ಲ, ನನ್ನ ಹೆಂಡತಿ ಸರಿ ಇಲ್ಲ, ಹಂಗೆ ಹಿಂಸೆ ಕೊಡ್ತಾಳೆ, ಹಿಂಗೆ ಹಿಂಸೆ ಕೊಡ್ತಾನೆ. ಸೊ ಆ ಹಿಂಸೆ ಕೊಡ್ತಾರೆ ಅಂತಾರಲ್ಲ, ಮಾನಸಿಕವಾಗಿ ಹಿಂಸೆ ಇರುತ್ತೆ ಕೆಲವರಿಗೆ. ಊಟ ತಿನ್ನೋಕ್ಕೂ ಕರೆಕ್ಟಾಗಿ ಬಿಡಲ್ಲ, ನಿದ್ದೆ ಮಾಡೋಕ್ಕೂ ಕರೆಕ್ಟಾಗಿ ಬಿಡಲ್ಲ, ಏನೇನೋ ಮಾಡ್ತಾರೆ. ಸೊ ಈ ಒಂದು ಕಾಂಬಿನೇಷನ್ಸ್ ಬರುತ್ತೆ ಜಾತಕದಲ್ಲಿ. ಅದೆಲ್ಲ ಮೂರನೇ ಮಲ್ ಗ್ರಹ ಕೂತಿದ್ರೆ, ಎಂಟನೇ ಮಲ್ ಗ್ರಹ ಕೂತಿದ್ರೆ, 12ನೇ ಮಲ್ ಗ್ರಹ ಕೂತಿದ್ರೆ ಮೋಸ್ಟ್ ಡೇಂಜರಸ್. ಆ ಕಾಂಬಿನೇಷನ್ಸು ಬಂದರೆ ಆ ಮದುವೆ ಜೀವನದಲ್ಲಿ ಹಿಂಸೆ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಅದು ದಶಾಭುಕ್ತಿಗಳಲ್ಲಿ ಬರಬೇಕು. ಯಾ 2 7 11 ಇರಲಿ, ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ಆ್ಯಕ್ಟಿವೇಟ್ ಆದರೂ ಕೂಡ ಈ ಕಾಂಬಿನೇಷನ್ ಜೊತೆಗೆ ಬಂದರೆ ಸಾಕು, ಜೊತೆಗೇ ಇರ್ತಾರೆ. ಆದರೆ ಮಾನಸಿಕ ಟಾರ್ಚರ್. ಅಲ್ಲೇನಾರ 2 7 11 ಕಾಂಬಿನೇಷನ್ ಎಕ್ಸಿಟ್ ಆಯಿತು, 1 6 10 ಬಂತು ಅಂದರೆ ಅಲ್ಲಿ ಡಿವೋರ್ಸ್ಗೆ ಹೋಗ್ತಕ್ಕಂಥದ್ದು, ಟಾರ್ಚರ್ ತಾಳೋಕ್ಕಾಗ್ದೇ ಸಪ್ರೇಷನ್ ಆಗ್ತಕ್ಕಂಥದ್ದು. ಬರೀ ನೆಗೆಟಿವ್ ಟು ನೆಗೆಟಿವ್ ಹಿಟ್ಟಾದರೆ, ಪಾಸಿಟಿವ್ ಟು ನೆಗೆಟಿವ್ ಬಂದರೆ ಜೊತೆಗೆ ಎತ್ಕೊಂಡು ಅವಮಾನ ಅನುಭವಿಸ್ಕೊಂಡಿರ್ತಾರೆ. ನೆಗೆಟಿವ್ ಸೈಡ್ ಬಂದರೆ ಕಿತ್ತೋಗ್ತಕ್ಕಂಥ ಸಾಧ್ಯತೆ. ಬಟ್ ಭಗವಂತ ಮದುವೆ ಜೀವನಕ್ಕೆ ಒಂದೇ ಆಫರ್ ಕೊಟ್ಟಿರೋದು, ನೆಗೆಟಿವ್ ಇದೆಯಾ ಬಾಳು, ಪಾಸಿಟಿವ್ ಇದೆಯಾ ಬಾಳು. ಆದರೆ ಒಂದು ಸೀಕ್ರೆಟ್ ಇದೆ, ತುಂಬ ಕೆಟ್ಟ ಗಂಡ, ತುಂಬ ಕೆಟ್ಟ ಹೆಂಡತಿ ವಿಪರೀತ ಕಾಟ ಕೊಡ್ತಾರೆ, ವಿಪರೀತ ಕಾಟ ಕೊಡ್ತಾರೆ. ಅಂದರೆ ಅವ್ರ ಜೊತೆ ಇದ್ದರೆ ಸಾಕು ನಾವು ಹಾಳಾಗೋಗ್ತೀವಿ, ಅವ್ರ ಜೊತೆ ಇದ್ದರೆ ಸಾಕು ನಾವು ಬದುಕೋದೇ ಕಷ್ಟ. ಇಂಥವ್ರನ್ನ ದೂರ ಮಾಡಿ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂಥವ್ರ ಜೊತೆ ನೀವು ಮದುವೆ ಜೀವನ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಗಂಡ ಸರಿ ಇಲ್ಲ, ಊಟ ಹಾಕಲ್ಲ, ಏನು ಮಾಡೋಕ್ಕೂ ಬಿಡಲ್ಲ, ಕಂಡು ಕಂಡವ್ರ ಸವಾಸ, ಅಥವಾ ಹೆಂಡ್ತಿ ರಿವರ್ಸ್ ಹೆಂಗಾರ ತೊಗೊಳ್ಳಿ, ಪಾರ್ಟ್ನರ್ ಅಂತ ತೊಗೊಳ್ಳಿ, ಹೆಂಗೆ ಬೇಕಾದರೂ ತೊಗೊಳ್ಳಿ, ಅವರಿಂದ ನಾವು ಹಾಳಾಗ್ತೀವಿ, ನಮ್ಮ ಜೀವನ ಚೆನ್ನಾಗಿಲ್ಲ ಅಂತ ಅನಿಸಿದರೆ, ಆ ವ್ಯಕ್ತಿ ಸರಿ ಇಲ್ಲ ಅಂತ ಗೊತ್ತಾದರೆ ಅವ್ರನ್ನ ಬಿಡ್ತಕ್ಕಂಥದ್ದು ಮಾಡ್ಬೋದು ಅಂತ ಶಾಸ್ತ್ರದಲ್ಲೇ ಹೇಳಿದ್ದಾರೆ.
ಅನುಸರಿಸ್ಕೊಂಡು ಹೋಗಬೇಕು ಅಂತಲೂ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಎಂಥವ್ರನ್ನ? ಗಂಡನಿಗೆ ಕೋಪ ಇದೆ, ಹೆಂಡತಿ ಕೋಪ ಇದೆ, ಅನುಸರಿಸ್ಕೊಳ್ಳಿ. ಅವ್ರೇನು ಟಾರ್ಚರ್ ಕೊಡ್ತಾ ಇಲ್ಲ ನಿಮಗೆ. ಈ ಕಡೆ ಆ ಕಡೆ ಬ್ಯಾಲೆನ್ಸಿಂಗ್ ಒಂಥರ ಇರ್ತವೆ, ಹೆಂಗೆ ಬೇಕಂಗೆ ಮಾತಾಡ್ತಿರ್ತಾರೆ, ಆದರೆ ಚೆನ್ನಾಗಿ ನೋಡ್ಕೋತಿರ್ತಾರೆ. ಊಟ ಬೇಕಾ, ಮನೆಗೆ ಸಾಮಾನು ಬೇಕಾ, ಮಕ್ಕಳು ನೋಡ್ಕೋಬೇಕಾ, ಹೆಂಡ್ತಿ ನೋಡ್ಕೋಬೇಕಾ, ಗಂಡನ ನೋಡ್ಕೋಬೇಕಾ, ಎಲ್ಲನೂ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಆದರೆ ಗಲಾಟೆ ಇರುತ್ತೆ, ಅಲ್ಲಿ ಅನುಸರಿಸ್ಕೊಂಡು ಹೋಗ್ಬೋದು, ನೋ ಪ್ರಾಬ್ಲಮ್. ಗಲಾಟೆ ಇರಲಿ, ನೋ ಪ್ರಾಬ್ಲಮ್. ಆದರೆ ಇನ್ನೊಬ್ಬರಿಗೆ ತಲೆ ಹಿಡಿತಕ್ಕಂಥದ್ದು, ತಾನು ಇನ್ನೊಬ್ಬರು ಸವಾಸ ಮಾಡ್ತಕ್ಕಂಥದ್ದು, ಅಥವಾ ಕೆಟ್ಟ ಕೆಟ್ಟ ಹಾದಿ ಹಿಡಿದು ಹೆಂಡ್ತಿ ಅಥವಾ ಗಂಡನ್ನು ಹಾಳು ಮಾಡ್ತಕ್ಕಂಥದ್ದು, ಈ ರೀತಿ ಪಾರ್ಟ್ನರ್ಸ್ ಕಂಡು ಬಂದಲ್ಲಿ ಮದುವೆ ಜೀವನದಿಂದ ಸಪ್ರೇಷನ್ ತಗೋಬೇಕು, ಇಲ್ಲಾಂದರೆ ಸಮಸ್ಯೆ ಬರುತ್ತೆ. ಕೋಪ ಇದ್ದರೆ ಅನುಸರಿಸ್ಕೊಂಡು ಹೋಗಿ. ಸೊ ಇದು ಸಿಚುವೇಶನ್ ನೋಡಿ ಬ್ಯಾಲೆನ್ಸ್ ಮಾಡಬೇಕು ಮದುವೆ ಜೀವನ ಅಂತಕ್ಕಂಥದ್ದನ್ನು. ಇವತ್ತಿನ ಕಲಿಯುಗದಲ್ಲೇ ಏನು ಅಂದರೆ ಸಿಲ್ಲಿ ಮ್ಯಾಟರ್ಗೂ ಸಪ್ರೇಷನ್ ಆಗಿಬಿಡ್ತಾರೆ. ಸಿಲ್ಲಿ ಮ್ಯಾಟ್ರು, ಸಿಲ್ಲಿ ಮ್ಯಾಟ್ರು, ಅದು ಯೂಸೇ ಇಲ್ಲ. ನನಗೆ ಬಂದಿದ್ದ ತಕ್ಷಣ ಒಂದು ಕಾಫಿ ಕೊಡಲಿಲ್ಲ, ಡಿವೋರ್ಸ್. ಬಂದಿದ್ದ ತಕ್ಷಣ ನನಗೊಂದು ಊಟ ಹಾಕಲಿಲ್ಲ ಕರೆಕ್ಟಾಗಿ, ಡಿವೋರ್ಸ್. ಅಥವಾ ಹೀಗೋ ತೋರಿಸ್ಬಿಟ್ರು ಡಿವೋರ್ಸ್. ಸಣ್ಣ ಪುಟ್ಟ ರೀಸನ್ಗೂ ಕಲಿಯುಗದಲ್ಲಿ ಸಪ್ರೇಷನ್ ಆಗುತ್ತೆ. ಅಂಥದ್ದೆಲ್ಲ ಸಪ್ರೇಷನ್ ಅಲ್ಲ ದೇವ್ರು ಹೇಳಿರೋದು. ವ್ಯಕ್ತಿ ಸರಿ ಇಲ್ಲ ಅಂದಾಗ ಸಪ್ರೇಷನ್ ಆಗೋದು ಅದು ಉತ್ತಮ. ವ್ಯಕ್ತಿ ಸಣ್ಣ ಪುಟ್ಟ ಕೋಪ ಮಾಡ್ಕೋತಾನೆ, ಸಿಲ್ಲಿ ಮೆಟ್ರಿ ಜಗಳ ಆಡ್ತಾನೆ, ಅಲ್ಲಿ ಸೆಪ್ರೇಷನ್ ತಗೋಬಾರ್ದು. ಅಲ್ಲಿ ಕರ್ಮಫಲ ಏನಿರುತ್ತೆ ಅದು ನಡೆಯುತ್ತೆ, ಅನುಸರಿಸ್ಕೊಂಡು ಹೋದರೆ ಮ್ಯಾನೇಜ್ ಆಗುತ್ತೆ. ನೆಗೆಟಿವ್ ಇದ್ದಾಗ ತಗೊಳ್ಳಿ ಅಂತ ಹೇಳಿರೋದು. ನಾವು ಅರ್ಥ ಮಾಡ್ಕೋಬೇಕು ಕರ್ಮಫಲನ. ಓ, ಕಾಟ ಕೊಟ್ಟವ್ರ ಜೊತೆ ಎಲ್ಲ ಬಾಳಿ ಶಾಸ್ತ್ರ ಹೇಳಿಲ್ಲ, ಕೋಪ ಮಾಡ್ಕೊಳ್ಳೋರ ಹತ್ರ ಬಿಟ್ಬಿಟ್ಟೋಗಿ ಶಾಸ್ತ್ರ ಹೇಳಿಲ್ಲ. ಸಿಚುವೇಶನ್ ನೋಡಿ ಬ್ಯಾಲೆನ್ಸ್ ಮಾಡಿ. ನಾನು ಹೊರಗಡೆ ಜಗತ್ತಲ್ಲಿ ಹೋದರೆ ನಾನು ಆರಾಮಾಗಿ ಬಾಳ್ಬೋದಾ ಇಂಡಿಪೆಂಡೆಂಟಾಗಿ? ಫಸ್ಟ್ ಥಿಂಕ್ ಮಾಡಬೇಕು. ನಂಗೆ ಯಾರೂ ನೋಡ್ಕೊಳ್ಳೋರೇ ಇಲ್ಲ, ನನಗೂ ಶಕ್ತಿ ಇಲ್ಲ, ಆವಾಗ ಕಷ್ಟ. ಸೊ ಸಿಚುವೇಶನ್ಸ್ ಮೇಲೆ ಬಹಳ ಡಿಸೈಡ್ ಮಾಡಬೇಕಾಗುತ್ತೆ. ಬಟ್ ಗ್ರಹ ಸ್ಥಿತಿಗಳು ಏನು ಹೇಳುತ್ತೆ? ಯೋಗ ಹೇಳುತ್ತೆ, ಯೋಗ ಹೇಳುತ್ತೆ. 2 7 11 ಕಾಂಬಿನೇಷನ್ ಇದ್ದರೆ ನಮ್ಗೆ ಆಟೋಮೆಟಿಕ್ ಕಾಂಪ್ರಮೈಸ್ ಗುಣ ಕೊಡುತ್ತೆ ಅದು. ಒಬ್ಬ ವ್ಯಕ್ತಿಯ ಸ್ವಭಾವಗಳು ಅಂತ ಇದೆ ನೋಡಿ. ಈ 2 7 11 ಇದ್ದಿದ್ದ ತಕ್ಷಣ ಒಳ್ಳೆ ವ್ಯಕ್ತಿ ಅಂತ ಅಲ್ಲ, ಕಾಂಪ್ರಮೈಸ್ ಅಷ್ಟೇ. ಆ ವ್ಯಕ್ತಿ ಒಳ್ಳೆಯವನಾದರೆ ಇನ್ನೂ ಸೂಪರಾಗಿ ನೋಡ್ಕೋತಾನೆ. ರಜಸಿಕ ಕ್ಯಾರೆಕ್ಟರ್ ಆದರೆ ಅವಾಗವಾಗ ಜಗಳ ಮ್ಯಾನೇಜ್ ಮಾಡ್ಕೋತಾನೆ. ತಾಮಸಿಕ ಕ್ಯಾರೆಕ್ಟರ್ ಆದರೆ ಏನು ಮಾಡೋದು? 2 7 11 ಇರಲಿ, ಅಯ್ಯೋ ನಾನು ಇನ್ನೊಬ್ಬರ ಜೊತೆ ಚೆನ್ನಾಗಿರ್ತೀನಿ ಅಂತಾನೆ ತಾಮಸಿಕ. ಸೊ ಈ ಕಾಂಬಿನೇಷನ್ಸು ಬ್ಯಾಲೆನ್ಸ್ ಮಾಡುತ್ತೆ. ಆ 2 7 11 ಹಿಡಿದಿಟ್ಕೊಳ್ಳುತ್ತೆ ಹೋಗ್ದಂಗೆ. ಅಲ್ಲಿಂದರೆ 8 and 12 mix ಆದರೆ ಮತ್ತೆ ಸಮಸ್ಯೆ ಕೊಡುತ್ತೆ. 5 8 12 ಮಿಕ್ಸ್ ಆದರೆ ಇನ್ನೂ ಸಮಸ್ಯೆ ಕೊಡುತ್ತೆ. 1 6 10 ಮಿಸ್ ಆದರೆ ಇನ್ನೂ ಸಮಸ್ಯೆ ಕೊಡುತ್ತೆ. ಹಿಂಗೆ ಆ ದಶಾಭುಕ್ತಿ ಮತ್ತು 9 ಗ್ರಹಗಳಿದೆಯಲ್ಲ ನಮ್ಮ ಜಾತಕದಲ್ಲಿ, ಸೀಕ್ರೆಟ್ ಹೇಳ್ಕೊಡುತ್ತೆ ಅದು. 9 ಗ್ರಹದ ಪ್ರಮಾಣ ಎಷ್ಟಿದೆ, ಮದುವೆ ಜೀವನ ಚೆನ್ನಾಗಿದೆಯಾ ಇಲ್ವಾ, ಟಾರ್ಚರ್ ಬರುತ್ತಾ ಇಲ್ಲ ನೆಮ್ಮದಿಯಾಗಿರ್ತೀರಾ, ಆ ಬ್ಯಾಲೆನ್ಸಿಂಗ್ ಯೋಗಗಳನ್ನ ಹೇಳುತ್ತೆ. ಇನ್ನೊಂದು ನಮ್ಮ ನಮ್ಮ ಬುದ್ಧಿ, ನಮ್ಮ ಬುದ್ಧಿ ಸರಿ ಇಲ್ಲ ಅಂದರೆ ಯಾವ ಯೋಗ ಇದ್ದರೂ ಏನು ಪ್ರಯೋಜನ?
ಅಲ್ವಾ? ನಮ್ಮ ಬುದ್ಧಿ ನೆಟ್ಗಿರಬೇಕು. ಒಳ್ಳೆ ಯೋಗ ಇದೆ, ಒಳ್ಳೆ ದುಡ್ಡು ಮಾಡೋ ಯೋಗ ಇದೆಯಾ ಕಣಯ್ಯ ನಿನ್ನ ಜಾತಕದಲ್ಲಿ, ರಾಜಯೋಗ ಇದೆ, ಇದ್ರೇನು ಬಂತು, ಇವನು ಪ್ರಯತ್ನನೇ ಮಾಡ್ತಾಯಿಲ್ಲ, ತಿನ್ಕೊಂಡು ಉಣ್ಕೊಂಡು ಮಲ್ಕೊಂಡಿದ್ದಾನೆ ಅಂದರೆ ದುಡ್ಡು ಬಂದ್ಬಿಡುತ್ತಾ? ಬರೋದಿಲ್ಲ. ಭಗವಂತ ಫಲ ಕೊಡೋದು ಯಾವಾಗ? ಪ್ರಯತ್ನಕ್ಕೆ. ಮದುವೆ ಜೀವನ ಚೆನ್ನಾಗಿಟ್ಕೋಬೇಕು ಅಂದರೆ ನಮ್ಮ ಬುದ್ಧಿ ಯೂಸ್ ಮಾಡಲೇಬೇಕು, ಕಾಂಪ್ರಮೈಸ್ ಗುಣ ನಾವು ಬೆಳೆಸ್ಕೋಬೇಕು. ಅದ್ರ ಜೊತೆ ಯೋಗ ಇದ್ದರೆ ಇನ್ನೂ ಆ್ಯಡ್ ಆನ್ ಆಗುತ್ತೆ. ಯೋಗ ಇಲ್ಲ ಅಂದಾಗ ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಮ್ಯಾನೇಜ್ ಮಾಡ್ಕೋಬೋದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಸೊ ಮದುವೆ ಜೀವನ ಅಂತಕ್ಕಂಥದ್ದು ಯಾವುದೋ ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ, ಒಂದು ಪಾರ್ಟ್ ಅಷ್ಟೇ, ಜೀವನದಲ್ಲಿ ಒಂದು ಭಾಗ. ಭಗವಂತ ಭೂಮಿಗೆ ಎಲ್ಲರನ್ನೂ ಬಿಟ್ಟಿರೋದೇನಕ್ಕೆ ಅಂದರೆ ಸಾಧನೆ ಮಾಡೋಕ್ಕೆ, ಮದುವೆ ಮಾಡ್ಕೊಂಡು ಆರಾಮಾಗಿರಿ ಅಂತಲ್ಲ. ಇವತ್ತೇನಾಗ್ಬಿಟ್ಟಿದೆ ಅಂದರೆ ಮದುವೆನೇ ಮೇಯ್ನ್. ಮದುವೆ ಜೀವನ ಕೆಟ್ಟೋದ್ರೆ ನನ್ನ ಜೀವನ ಎಲ್ಲ ಹೋಯ್ತು, ಸಾಧ್ಯನೇ ಇಲ್ಲ. ಜಾತಕ ಚೆನ್ನಾಗಿದೆಯಾ, ಸಾಧನೆ ಮಾಡಿ, ಏನಾದರೂ ಅಚೀವ್ ಮಾಡಿ, ಸೂಪರಾಗಿರಿ. ಮದುವೆ ಜೀವನನೇ ಅಲ್ಲ, ಅಥವಾ ಮದುವೆ ಜೀವನನೂ ಚೆನ್ನಾಗಿದೆ, ಬೇರೆದಕ್ಕೂ ಚೆನ್ನಾಗಿದೆ, ಎಂಜಾಯ್, ಒಳ್ಳೆ ರೀತಿ. ಇಲ್ಲಿ ಯೋಗ ಇದೆ, ಎಷ್ಟೋ ಜನಕ್ಕೆ ನಾವು ನೋಡಿದ್ದೀವಿ, ಯೋಗ ಸಖತ್ತಾಗಿರುತ್ತೆ, ಇಲ್ಲಿ ಯೋಗ್ಯತೆಯೇ ಇಲ್ಲ. ಒಂದು ಹುಡುಗಿ ಕೇಳಿದ್ದು, ಸಾರ್ ನೀವು ಹೇಳ್ದಂಗೆ, ನೀವು ಹೇಳಿದ್ರಿ 2 7 11 ಸಖತ್ತಾಗಿದೆ 9 ಗ್ರಹದಲ್ಲಿ ಅಂತ, ಆ ಹುಡುಗ ನೋಡೋಕೆ ಚೆನ್ನಾಗಿಲ್ಲ ಸರ್, ಹೆಂಗೆ ಮದುವೆ ಜೀವನ ಮಾಡೋದು? ಸೊ ನೋಡಿ, ಈ ಯೋಗ್ಯತೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ಜಾತಕ, ಎಕ್ಸಲೆಂಟ್. ಇಲ್ಲ ಹುಡುಗ ಚೆನ್ನಾಗಿದ್ದಾನೆ, ಜಾತಕ ಚೆನ್ನಾಗಿಲ್ಲ, ಗುಣಗಳು ಡೌನ್ ಇದೆ. ಗುಣಗಳು ಅಂದರೆ ಗಣಕೂಟದ ಗುಣಗಳಲ್ಲ ಇದು, ಗ್ರಹಗಳ ಗುಣಗಳು. ಗ್ರಹಗಳು ಯಾವ ಯಾವ ಮನೆ ತೊಗೊಳುತ್ತೆ ನಿಮಗೆ ಆ ಗುಣ ಕೊಡುತ್ತೆ. ಗಣಕೂಟ ಅಂತ ಇವತ್ತು ಎಷ್ಟೋ ಜನ ಹಿಂದೆ ಬಿದ್ದು ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜೀವನ ಹದಗೆಟ್ಟೋಗ್ಬಿಟ್ಟಿದೆ ಗಣಕೂಟ. ಆದರೆ ಹಿರಿಯರು ಗಣಕೂಟ ನೋಡೋದು ನೀವು ಬಿಡಲ್ಲ, ಅದೇ ಸಮಸ್ಯೆ. ನೀವು ಹೇಳೋದು ಹೆಂಗೆ ಸರ್ ನಂಬೋದು? ಎಲ್ಲ ಇಡೀ ಜಗತ್ತೇ ನೋಡಲ್ವಾ ಗಣಕೂಟನ? ಮತ್ತು ಡಿವೋರ್ಸ್ ತಗೋತಾರಲ್ಲ, ಅವ್ರು ಯಾಕೆ ಗಣಕೂಟ ನೋಡಿರಲ್ವಾ? ಜಗಳ ಆಡ್ಕೊಂಡು ಕಚ್ಚಾಡ್ಕೊಂಡು ಸಾಯ್ತಾ ಇರ್ತಾರೆ, ಅವ್ರು ಗಣಕೂಟ ನೋಡಿರಲ್ವಾ? ಗಣಕೂಟ ನೋಡೋದೇನಕ್ಕೆ? ಸಮಸ್ಯೆ ಆಗಬಾರ್ದು ಅಂತ. ಮತ್ತು ಅಲ್ಲಿ ಸಮಸ್ಯೆ ಆಗ್ತಾ ಇದೆಯಲ್ಲ, ಇದನ್ನು ಯಾರಾದರೂ ಮನಸ್ಸಿಗೆ ಹಾಕ್ಕೊಂಡಿದ್ದೀರಾ? ವಿಮರ್ಶೆ ಮಾಡ್ಕೊಂಡಿದ್ದೀರಾ? ಮಾಡಲ್ಲ, ಯಾಕೆಂದರೆ ಬೇಕಾಗಿಲ್ಲ. ಜಗತ್ತು ಹೆಂಗಿದೆ ಹಂಗೆ ಹೊರಟ್ಬಿಡೋದು. ಅಯ್ಯೋ ಉಳ್ದಿದ್ದು ಹಣೆ ಬರ, ಹೌದು ಹಣೆ ಬರನೇ, ಆದರೆ ನಮ್ಮ ಪ್ರಯತ್ನಗಳು ನೀಟಿರ್ಬೇಕು ಯಾವತ್ತು. ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ಹಣೆ ಬರದಲ್ಲಿರೋದೇ ನಡೆಯುತ್ತೆ, ಸತ್ಯನೇ. ನಮ್ಮ ಪ್ರಯತ್ನನೇ ಒಳ್ಳೆ ರೀತಿ ಇಲ್ಲ, ಜ್ಞಾನನೇ ಒಳ್ಳೆ ರೀತಿ ಇಲ್ಲ ಅಂದರೆ ಅಲ್ಲಿ ಇನ್ನೂ ಕೆಟ್ಟದಾಗ್ತಕ್ಕಂಥ ಸಾಧ್ಯತೆ. ನಮ್ಮ ಪ್ರಯತ್ನ ಒಳ್ಳೇದಿದ್ದಾಗ ಎಷ್ಟೋ ಕೆಟ್ಟದ್ದನ್ನು ಅವಾಯ್ಡ್ ಮಾಡ್ಬೋದು. ಆ ಕೆಟ್ಟದನ್ನು ಅವಾಯ್ಡ್ ಮಾಡೋದಕ್ಕೆ ಒಳ್ಳೆ ರೀತಿ ನೋಡಬೇಕು ಶಾಸ್ತ್ರನ ಅಂತ ಹೇಳಿದಾರೆ ಹೊರತು, ಪರ್ಫೆಕ್ಟಾಗಿ ನಮಗೆ ಶಾಸ್ತ್ರ ಗೊತ್ತು, ನಾನು ಕರೆಕ್ಟಾಗಿರೋದೇ ಮಾಡ್ಕೋತೀನಿ ಅಂತಲೂ ಹೋಗಬಾರ್ದು, ಅದಾಗೋದಿಲ್ಲ. ನಮ್ಮ ಹಣೆ ಬರ ನೋಡ್ಕೋಬೇಕು, ಆ ಪರ್ಸಂಟೇಜ್ ನೋಡ್ಕೋಬೇಕು, ಆ ಥರ ಸಿಗ್ತಾರೆ ಜೀವನದಲ್ಲಿ. ಸರ್ ನಮ್ಮ ಪಾರ್ಟ್ನರ್ ಸಿಗೋರು ಒಳ್ಳೆಯವರಾ ಕೆಟ್ಟವರಾ ಆ ಥರ ಹೇಳೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ ರೀ. ನಿಮ್ಮ ಜಾತಕ ಸೂಪರಾಗಿರ್ಬೋದು, ಬರ್ತಕ್ಕಂಥ ಹುಡುಗ ಕೆಟ್ಟದಾಗಿದ್ರೆ ಅವನು, ನಿಮ್ಮ ಜಾತಕ ಎಕ್ಸಲೆಂಟ್ ಇದ್ದರೂ ಮದುವೆ ಜೀವನ ಡಮಾರೆ.
ನಿಮ್ಮ ಜಾತಕ ಕೆಟ್ಟದಾಗಿದೆ, ಬೈ ಲಕ್ ಬೈ ಜಾತಕನೂ ಚೆನ್ನಾಗಿದೆ, ಹುಡುಗ ಅಥವಾ ಹುಡುಗಿನೂ ಚೆನ್ನಾಗಿದ್ದಾಳೆ, ಲಕ್ ಬೈ ಚೆನ್ನಾಗಿರುತ್ತೆ. ಸೊ ಈ ಬರ್ತಕ್ಕಂಥದ್ದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಎಷ್ಟೋ ಜನ ನಿಮ್ಗೆ ಹೇಳ್ಬಿಡ್ದು, ಹುಡುಗಿ ಹಂಗಿರ್ತಾರೆ ಹಿಂಗಿರ್ತಾರೆ, ಹುಡುಗ ಹಂಗಿರ್ತಾನೆ, ಈ ದಿಕ್ಕಿಂದ ಬರ್ತಾನೆ, ಅವೆಲ್ಲ ಸುಮ್ಮನೆ ಟೈಮ್ ವೇಸ್ಟು. ಟೈಮ್ ವೇಸ್ಟ್ ಮಾಡ್ಕೋತಾರೆ ಎಷ್ಟೋ ಜನ. ಈ ದಿಕ್ಕಿಂದನೇ ಬರ್ತಾರಂತೆ, ಆ ದಿಕ್ಕಿಂದನೇ ಬಂದ ಅಂದ್ಕೊಳ್ಳಿ, ಅವನ ಇಷ್ಟನೇ ಆಗಲಿಲ್ಲ, ಏನು ಮಾಡ್ತೀರಾ? ಕಟ್ಕೋತೀರಾ? ಕಟ್ಕೊಳ್ಳಲ್ಲ. ಈ ದಿಕ್ಕನೇ ಬಂದ, ಅವನಿಗೆ ದುಡ್ಡೇ ಇಲ್ಲ, ಕಟ್ಕೋತೀರಾ? ಕಟ್ಕೊಳ್ಳಲ್ಲ. ಸೊ ಅವೆಲ್ಲ ಮ್ಯಾಟ್ರ್ ಆಗಲ್ಲ ವೀಕ್ಷಕರೇ. ಮದುವೆ ಜೀವನ ಚೆನ್ನಾಗಿರಬೇಕು ಅಂದರೆ ಫಸ್ಟು ನಮ್ಮ ಹಣೆ ಬರ ಹೆಂಗಿದೆ ಅಂತ ನೋಡ್ಕೋಬೇಕು. ನಮ್ಮ ಹಣೆ ಬರ ಚೆನ್ನಾಗಿದ್ರೆ ಏನು ಪ್ಲಸ್ ಪಾಯಿಂಟ್ ಗೊತ್ತಾ? ಚೆನ್ನಾಗಿರೋದು ಹುಡುಕ್ಬೋದು, ಆಪ್ಷನ್ ತೊಗೋಬೋದು, ಚೆನ್ನಾಗಿರೋದು ಬೇಕು ಅಂತ. ನಮ್ಮ ಜಾತಕ ಚೆನ್ನಾಗಿಲ್ಲ, ಚೆನ್ನಾಗಿರೋದನ್ನ ಪಡ್ಕೊಳ್ಳೋದು ತುಂಬ ಕಷ್ಟ, ಆದರೆ ಪ್ರಯತ್ನ ಮಾಡಬೇಕು. ಪ್ರಯತ್ನಕ್ಕೆ ಫಲ ಕೊಟ್ಟರೆ ಓಕೆ, ದೇವರು ಕೊಟ್ಟಿಲ್ವ ಏನೂ ಮಾಡೋಕ್ಕಾಗಲ್ಲ. ಈ ಮದುವೆ ಜೀವನ ಅಂತಕ್ಕಂಥದ್ದೇ ಹಂಗೆ. ಮನಸ್ತಾಪ ಇಬ್ಬರು ಜಾತಕ ಚೆನ್ನಾಗಿದ್ರು ಬರುತ್ತೆ, ನಾನು ಹೇಳೋದು ಇಬ್ಬರು ಜಾತಕ ಸೂಪರಾಗಿದ್ರು ಬರುತ್ತೆ. ಆದರೆ ಜಾತಕ ಏನು ಮಾಡುತ್ತೆ ಗೊತ್ತಾ? ಏ ಸಮಾಧಾನವಾಗಿರಪ್ಪ ಅಂತ ಹಿಂದಿನ ಜನ್ಮದ ಪುಣ್ಯ ಇರುತ್ತಲ್ಲ, ಕಾಪಾಡುತ್ತೆ. ಜಾತಕ ಚೆನ್ನಾಗಿಲ್ಲ ಅಂದರೆ ಏನು ಮಾಡುತ್ತೆ? ಅಯ್ಯೋ ಹಿಂದಿನ ಜನ್ಮದಲ್ಲೂ ಕೊಂಕ್ ಮಾತಾಡಿದ್ಯಾ, ಇನ್ನೊಬ್ಬರು ಜೀವನ ಕಿತ್ತಾಕಿದ್ಯಾ, ನೀನು ದೂರ ಆಗುವಂತ ಸಪ್ರೇಷನ್ ಕೊಟ್ಬಿಡುತ್ತೆ. ಗ್ರಹಗಳೇನು ಕೊಡಲ್ಲ, ಇವ್ರ ಆ ಥರ ಆಡೋದು ನೋಡಿ ಇವರೇ ಆಗ್ತಾರೆ. ಆ ಗ್ರಹಗಳು ಅದನ್ನು ಹೈಲೈಟ್ ಮಾಡ್ತಾರೆ, ಪ್ರಮೋಟ್ ಮಾಡ್ತಾರೆ ಸ್ವಲ್ಪ ಸ್ಟ್ರಾಂಗಾಗಿ. ಮನಸ್ಸು ನೋಡ್ತಾರೆ, ಹೇ ಇವ್ರು ಯಾಕೋ ಸಪ್ರೇಷನ್ ತೊಗೊಳಂಗೆ ಅವರೇ, ಹಾಂ ನಡಿ ನಡಿ ನೀನು ನಿಮ್ಮ ಮನೆಗೆ ಅಂತ. ಏ ಇವರು ಜಗಳ ಆಗ್ತಾಯಿದೆ, ಆದ್ರೂ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದಾರೆ. ಡೆಫಿನೆಟ್ಲಿ ಒಳ್ಳೇದು ಮಾಡ್ತಾರೆ ಗ್ರಹಗಳು, ಕೆಟ್ಟದಾಗೇ ಇರಲಿ, ದೇವ್ರೇನೂ ಮಾಡಲ್ಲ ಅಂತಲೇ ಶಾಸ್ತ್ರದಲ್ಲಿ ಹೇಳಿರೋದು. ಮತ್ತು ಅಲ್ಲಿ ಜಾತಕದಲ್ಲಿರೋದು ನಡಿಬೇಕಲ್ವ ಸರ್? ಸಾಧನೆ ಮಾಡೋರಿಗೆ ಜಾತಕ ಲೆಕ್ಕಕ್ಕೆ ಇಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಸನ್ಯಾಸಿಯಾಗಿ ಅಥವಾ ಗೃಹಸ್ಥನಾಗಿ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ತಾನಲ್ಲ ಆಧ್ಯಾತ್ಮಿಕವಾಗಿ, ಯಾವ ಜಾತಕ ಏನು ಮಾಡುತ್ತೆ? ಏನೂ ಮಾಡಲ್ಲ ರೀ. ಯಾಕೆಂದರೆ ದೇವರು ಆಪ್ಷನ್ ಕೊಟ್ಟಿದ್ದಾನೆ, ನೀನು ಈ ರೀತಿ ಇದ್ದರೆ ಈ ಕೆಟ್ಟದನ್ನು ನಾನು ಆಗಕ್ಕೆ ಬಿಡಲ್ಲ, ನೀನು ಈ ರೀತಿ ಇದ್ದರೆ ಈ ಪುಣ್ಯ ಅನಿಷ್ಟ ಪುಣ್ಯ ಹಂಗೆ ಸೇವಿರುತ್ತೆ, ಈ ಪುಣ್ಯ ಇಲ್ಲೇ ಅನುಭವಿಸ್ತೀಯ, ನೆಕ್ಸ್ಟ್ ಜನ್ಮಕ್ಕೂ ಅನುಭವಿಸ್ತೀಯ, ಬರ್ತಾ ಬರ್ತಾನೂ ಅನುಭವಿಸ್ತೀಯ. ಸೊ ಪುಣ್ಯ ಪಾಪದ ಲೆಕ್ಕಾಚಾರನೇ ಜೀವನ. ಅದ್ರ ಜೊತೆಗೆ ಪರ್ಸನಲ್ ಕರ್ಮ ವೆರಿ ವೆರಿ ಇಂಪಾರ್ಟೆಂಟ್. ಯಾರ ಪರ್ಸನಲ್ ಕರ್ಮ ಚೆನ್ನಾಗಿಲ್ಲ, ಹಿಂದಿನ ಜನ್ಮದ್ದು ಗ್ರಹಗಳು ಆ್ಯಡ್ ಮಾಡಬೇಕಾ ಬಿಡಬೇಕಾ ಗೊತ್ತೇ ಆಗಲ್ಲ, ಅದು ನೋಡ್ಕೊಂಡು ಫಲ ಬರುತ್ತೆ. ಈ ಮದುವೆ ಜೀವನ ಅಂತಕ್ಕಂಥದ್ದು ಪ್ರಯತ್ನ ಮಾಡಬೇಕು ಒಳ್ಳೆ ರೀತಿ, ಒಳ್ಳೆಯದಕ್ಕೆ. ಕೆಟ್ಟ ರೀತಿ ಬೀಳಬಾರ್ದು ನಾವು. ಇವತ್ತು ದೋಷದಿಂದ ಬೀಳ್ತೀವಿ, ಗಣಕೂಟದಿಂದ ಬೀಳ್ತೀವಿ, ಯಾವುದ್ರೂ ಹಿಂದೆನೋ ಬೀಳ್ತೀವಿ, ಬೇಡ ಅದು. ಓಕೆ, ಇರಲಿ. ಇವಾಗೊಂದು ಸ್ವಿಚ್ ವರ್ಡ್ ಕೊಡೋಣ. ಸ್ವಿಚ್ ವರ್ಡ್ ಒಂದು ಇಮೇಜ್ ಬರುತ್ತೆ ನೋಡಿ, ವೃತ್ತಾಕಾರದ ಇಮೇಜು. ಆ ವೃತ್ತಾಕಾರದ ಇಮೇಜ್ ಏನು ಕಾಣಿಸ್ತಾ ಇದೆ, ಸೆಂಟ್ರಲ್ ನಿಮ್ಮ ಪಾರ್ಟ್ನರ್ ಫೋಟೋ ಹಾಕೊಳ್ಳಿ, ಎಡಿಟ್ ಮಾಡ್ಕೊಳ್ಳಿ ಮೊಬೈಲಲ್ಲ. ಇವಾಗೇನು ಎಡಿಟಿಂಗ್ ಬೆಜ್ಜಾನ್ ಮಾಡ್ತಾರೆ. ನಿಮ್ಮ ವಾಲ್ಪೇಪರ್ಗೆ ಹಾಕೊಳ್ಳಿ, ಅಲ್ಲಿ ಬರ್ತಿದೆ ಟುಗೆದರ್ ಡಿವೈನ್ ಅಂತ.
ಟುಗೆದರ್ ಡಿವೈನ್ ಅಂತ ನೀವು ಒಂದು 3 ಲಕ್ಷ ಚಾಂಟ್ ಮಾಡಿದಷ್ಟು ಮನಸ್ತಾಪ ಇದ್ದರೆ ಗಂಡ ಹೆಂಡ್ತಿರಲ್ಲಿ ಇದು ಕಡಿಮೆ ಆಗುತ್ತೆ. ಇಬ್ಬರು ಜಾತಕನೂ ಕೆಟ್ಟೋಗಿದೆ ಅಂದರೆ ನಾನು ಹೇಳಲಿಕ್ಕಾಗಲ್ಲ, ಅದು ನಿಮ್ಮ ಹಣೆ ಬರ. ಜಾತಕದಲ್ಲಿ ಒಂದು 30% ಇದೆ, 100ಕ್ಕೆ 50% ಇದೆ. ಇಬ್ಬರು ಜಾತಕದಲ್ಲೂ ಪ್ರಮಾಣ ಕಡಿಮೆ ಇದೆ. ರೈಸ್ ಮಾಡ್ಕೋಬೇಕಾ, ಸಮಸ್ಯೆ ಕಡಿಮೆ ಮಾಡ್ಕೋಬೇಕಾ, ಈ ಸ್ವಿಚ್ ವರ್ಡು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಮನಸ್ಸನ್ನು ಕರೆಕ್ಟಾಗಿ ತಂದು ಮದುವೆ ಜೀವನಕ್ಕೆ ಕೂರಿಸುತ್ತೆ, ಗಲಾಟೆ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಏಕೆಂದರೆ ಈ ಪರಿಹಾರ ಅಂತಕ್ಕಂಥದ್ದು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ ಭಗವಂತ ಕೊಟ್ಟಿದ್ದಾನೆ. ಏಕೆಂದರೆ ಮನುಷ್ಯನಲ್ಲಿ ಆಸೆ ಜಾಸ್ತಿ, ಕೋಪ ಜಾಸ್ತಿ, ಅದನ್ನು ಕಂಟ್ರೋಲ್ ತಂದರೆ ಜೀವನ ಉತ್ತಮವಾಗಿರುತ್ತೆ ಅಂತ ಮಂತ್ರಗಳು ತಂದಿರೋದು. ಅರ್ಥ ಆಯ್ತಾ? ಸುಮ್ಮನೆ ನೀವು ಆಸೆ ಪಟ್ಟಿದ್ದೆಲ್ಲ ಸಿಕ್ಬಿಡುತ್ತೆ ಅನ್ನೋ ಮಂತ್ರ ಅಲ್ಲ. ಕಂಟ್ರೋಲ್ ಇರಬೇಕು ಜೀವನದಲ್ಲಿ, ಆ ಕಂಟ್ರೋಲಿಂಗ್ ಮಂತ್ರ. ಓಕೆ, ನಾವು ಆಟೋಮೆಟಿಕ್ ಕಂಟ್ರೋಲ್ ಆಗಬೇಕಾ ಸ್ವಲ್ಪ ಕಷ್ಟ ಕಲಿಯುಗದಲ್ಲಿ, ದುರ್ಬಲ ಮನಸ್ಸಲ್ವಾ. ಆ ಮಂತ್ರ ಹೇಳಿದಾಗ ಅದು ಮಾಡುತ್ತೆ ಅದ್ರ ಕೆಲಸ. ಅದಕ್ಕೋಸ್ಕರ ಮಂತ್ರಗಳು ಮಾಡಿ. ಯಾರಿಗೆ ಸಮಸ್ಯೆ ಅತಿ ಹೆಚ್ಚಿದೆ, ಕೆಟ್ಟ ವ್ಯಕ್ತಿನ ಬದಲಾಯಿಸೋಕ್ಕಾಗಲ್ಲ. ಎಷ್ಟೋ ಜನ ಹೇಳ್ತಾರೆ, ನನ್ನ ಗಂಡ ಅಲ್ಲೋಗ್ತಾನೆ ಇಲ್ಲೋಗ್ತಾನೆ, ಹಾಗೆ ಸರಿ ಮಾಡಿಬಿಡಿ ಅಂತ. ಸಾಧ್ಯ ಇಲ್ಲ ಅದು. ಕೆಟ್ಟ ನಡತೆಯನ್ನು ಭಗವಂತನು ಚೇಂಜ್ ಮಾಡಲ್ಲ, ಇನ್ನು ನಾವ್ಯಾರು? ಕೋಪ ಇರೋನಿಗೆ ಭಗವಂತ ಏನು ಹೇಳ್ತಾನೆ, ತಣ್ಣಗಿರಪ್ಪ, ಸಮಾಧಾನ ಮಾಡ್ಕೊಳಪ್ಪ ಅಂತ ಹೇಳ್ತಾನೆ. ಅದು ಬಿಟ್ಬಿಟ್ಟು ಚೇಂಜ್ ಮಾಡೋಕೆ ಹೋಗ್ತಾನೆ ದೇವರು? ಸಾಧ್ಯನೇ ಇಲ್ಲ. ಕಲ್ಲು ಕಲ್ಲು, ನೀರು ನೀರು, ಬೆಂಕಿ ಬೆಂಕಿ, ಯಾವುದು ಒಂದು ಚೇಂಜ್ ಮಾಡೋಕ್ಕೋದ್ರೂ ಸಮಸ್ಯೆ ಕಟ್ಟಿಟ್ಟ ಭಕ್ತಿ. ಹಾಗೆ ನಮ್ಮ ಜೀವನದಲ್ಲಿ ನಾವು ಯಾರನ್ನೇ ಚೇಂಜ್ ಮಾಡೋಕ್ಕೋದ್ರೂ ನಮ್ಮ ಕುತ್ತಿಗೆಗೆ ಬರುತ್ತೆ ಅದು. ಸುಮ್ಮನೆ ಇದು ಬಿಡಬೇಕು, ನಾವು ಚೇಂಜ್ ಆಗಬೇಕು, ಅವಾಗಲೇ ಅದು ಜೀವನ. ನಾವು ಚೇಂಜ್ ಆಗಬೇಕು ಅಂದರೆ ಏನು ಮಾಡಬೇಕು? ಮಂತ್ರ ಹೇಳಬೇಕು. ಅಲ್ಲೇ ಇರೋದು ಸೀಕ್ರೆಟ್. ಓಕೆ, ಪ್ರತಿಯೊಬ್ಬರು ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.